ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸಿದ್ದು ಟೀಮ್ಗೆ ಡಬಲ್ ಶಾಕ್ ಕೊಟ್ಟ ಡಿ ಕೆ. ಯಾವ ರೀತಿ ನಿಂತಲ್ಲೇ ಕೈ ಕೈ ಹಿಸುಕಿಕೊಳ್ತಿದೆ ಸಿದ್ದು ಬಣ ಅಂದ್ರೆ, ಈಗ ಶತಾಯಗತಾಯ ಪ್ರತಿಷ್ಠೆಗೆ ಪೆಟ್ಟು ಕೊಟ್ಟಿದ್ದಾರೆ DKshivakumar. ಶತಾಯಗತಾಯ ಇದ್ರ ವಿರುದ್ಧ ನಾವು ಅಂದುಕೊಂಡಿದ್ದನ್ನು ಸಾಧಿಸಬೇಕು, ಏನಾದರೂ ಮಾಡಿ ಡಿ ಕೆ ಲೆಕ್ಕ ತಲೆ ಕೆಳಗು ಮಾಡಲೇಬೇಕು ಅಂತ ಈಗ ಹಠ ತೊಡೋ ರೀತಿಯಲ್ಲಿ ಟ್ರಿಗರ್ ಮಾಡೇ ಬಿಟ್ರ ಬಂಡೆ. ನೋಡಿ, ಕೈಪಾಳ್ಯದಲ್ಲಿ ಈಗ ಯಾವ ರೀತಿ ಬೆಳವಣಿಗೆ ನಡೀತಾ ಇದೆ ಅಂದರೆ ಯಾವುದೇ ಕ್ಷಣದಲ್ಲಿ ಬ್ಲಾಸ್ಟ್ ಆಗಬಹುದು. ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮೊನ್ನೆ ರಾಜಣ್ಣವರನ್ನ ಹೊರ ದಬ್ಬಿದ್ದಾಯ್ತು ಸಂಪುಟದಿಂದ. ಲಿಟ್ರಲಿ ಅವರನ್ನ ರಾಜೀನಾಮೆ ಅಂತ ಕರೆದೇ ಇಲ್ಲ, ಅದನ್ನ ಹೊರಗಡೆ ಹಾಕಿದ್ದು, ವಜಾ ಮಾಡಿದ್ದು, ಕಿತ್ತು ಹಾಕಿದ್ದು ಅನ್ನೋ ರೀತಿಯಲ್ಲಿ ರಾಜಣ್ಣವರನ್ನ ಬಹಳ ಹೀನಾಯವಾಗಿ ಹೊರಗಡೆ ಕಳಿಸಲಾಯಿತು. ಅವ್ರು ಹೇಳ್ತಿದ್ದಾರೆ, ನನಗೇನು ವ್ಯತ್ಯಾಸ ಆಗ್ತಿಲ್ಲ, ನಾನು ಎರಡನ್ನೂ ನೋಡಿದ್ದೀನಿ ಮತ್ತು ಇದೆಲ್ಲದಕ್ಕೂ ಕೂಡ ಉತ್ತರ ಕೊಡ್ತೀನಿ ಅಂತ ಸವಾಲ್ ಹಾಕಿದ್ದಾರೆ. ಹೆಂಗಾಗಿದೆ ಸಿದ್ದು ಬಣದ ಪರಿಸ್ಥಿತಿ ಅಂದ್ರೆ, ಈಗ ಶತಾಯಗತಾಯ ಈ ಒಂದು ಪೆಟ್ಟಿಗೆ ಸೇಡು ತೀರಿಸ್ಕೊಳ್ಳೇಬೇಕು ಅಂತ ಹಠ ತೊಡೋ ರೀತಿಯಲ್ಲಿ ಡಿ ಕೆ ಬಣದ ವಿರುದ್ಧ ಬ್ಲೂ ಪ್ರಿಂಟ್ ರೆಡಿ ಮಾಡಿದ್ಯಾ ಸಿದ್ದು ಬಣ? ನೋಡಿ, ಸತೀಶ್ ಜಾರಕಿಹೊಳಿ ಅವರು ಈಗ ಡೆಲ್ಲಿಗೆ ಹೊರಟು ನಿಂತಿದ್ದಾರೆ ರಾಜಣ್ಣನವರ ವಿಚಾರದಲ್ಲಿ ಅಸಲಿಯತ್ತೇನು ಅಂತ ತಿಳಿಸೋದಿಕ್ಕೆ. ಆ ವಿಷಯಕ್ಕೂ ಬರೋಣ. ಎರಡೆರಡು ಕಡೆ ಹೇಗೆ DKshivakumar ಅವರು ಏಕಕಾಲದಲ್ಲಿ ಸಿದ್ದು ಕ್ಯಾಂಪ್ಗೆ ಹೊಡೆದಿದ್ದಾರೆ ಅನ್ನೋದನ್ನ. ಏನ್ ಮಾಡೋಕ್ ಹೊರಟಿದೆ ಸತೀಶ್ ಜಾರಕಿಹೊಳಿ ಅವರು ಅಲ್ಲಿ ಹೋಗ್ತಿದ್ದಾರೆ. ಸಿದ್ದು ಬಣ ಈಗ ಹೇಳ್ತಿರೋದೇನು, ಇದೇ ಅವಧಿಯಲ್ಲಿ ರಾಜಣ್ಣ ಅವ್ರನ್ನ ಮತ್ತೆ ವಾಪಸ್ ತಗೊಳ್ತೀವಿ ಅನ್ನೋ ರೀತಿಯಲ್ಲಿ ಕೂಗೆಬ್ಸೋದು. ರಾಜಣ್ಣವ್ರು ನಿನ್ನೆ ಏನಂದ್ರು, ಡೌಟಾ ನಿಮ್ಗೆ ಯಾರಿಗಾದ್ರೂ, ಇದೇ ಅವಧಿಯಲ್ಲಿ ವಾಪಸ್ ಬರ್ತೀನಿ, ಮೂರು ಜನ ಇದ್ದಾರೆ, ಮೂರು ಜನ ಸೇರ್ಕೊಂಡು ಷಡ್ಯಂತ್ರ ಮಾಡಿದ್ದಾರೆ, ಇಲ್ಲಿ ಅವರಿಬ್ರು, ಡೆಲ್ಲಿ ಅವರೊಬ್ರು, ಮೂರು ಜನ ಸೇರ್ಕೊಂಡು ಷಡ್ಯಂತ್ರ ಮಾಡಿದ್ದಾರೆ, ಎಲ್ಲವನ್ನ ಆ ಸತ್ಯ ಏನು ಅನ್ನೋದನ್ನ ತಿಳಿಸೇ ತಿಳಿಸ್ತೀವಿ ಹೈಕಮಾಂಡ್ಗೆ, ಮತ್ತೆ ಇದೇ ಅವಧಿಯಲ್ಲಿ ವಾಪಸ್ ಬರ್ತೀನಿ ಅಂತ ರಾಜಣ್ಣವ್ರು ಸವಾಲ್ ಹಾಕಿದ್ದಾರೆ. ಇನ್ನೂ ನಾಗೇಂದ್ರ ಅವರನ್ನೇ ವಾಪಸ್ ತಗೊಳೋಕಾಗಿಲ್ಲ. ಸಿದ್ದರಾಮಯ್ಯನವರು ಇದನ್ನು ಎಷ್ಟು ಸಲ ಓಪನ್ ವೇದಿಕೆಯಲ್ಲಿ ಹೇಳಿದಾರಲ್ವಾ, ನಾಗೇಂದ್ರ ಅವ್ರನ್ನ ವಾಪಸ್ ತಗೊಳ್ತೀನಿ ಅಂತ. ಮತ್ತೆ ಆ ಕೇಸು ಇನ್ನೂ ಮೇಲಕ್ಕೆ ಮೇಲಕ್ಕೇನೆ ಹೋಗ್ತಿದೆ. ವಾಲ್ಮೀಕಿ ನಿಗಮದ ಹಗರಣ, ಸಿ ಬಿ ಐ ಕೋರ್ಟ್ ಆದೇಶ ಮತ್ತಷ್ಟು ಬಿಗಿಯಾಗಿದೆ ಉರುಳು. ಈಗ ಅದ್ರ ಸುದ್ದಿ ಜಾಸ್ತಿ ಇಲ್ಲ ಅನ್ನೋದಾದ್ರೂ ಕೂಡ ಎನಿ ಟೈಮ್ ಅದು ಸಂಕಷ್ಟವೇ. ನಾಗೇಂದ್ರ ಅವ್ರನ್ನ ತಗೊಳ್ಬೇಕು ಅಂತ ಬಹಳ ಪ್ರಯತ್ನ ಮಾಡ್ತಿದ್ದಾರೆ, ಸಾಧ್ಯವಾಗಿಲ್ಲ. ಮೂಡಾ ಕೇಸಲ್ಲೇನೋ ಸಿದ್ದರಾಮಯ್ಯನವ್ರಿಗೆ ಸದ್ಯಕ್ಕೆ ರಿಲೀಫ್ ಸಿಕ್ಕಿದೆ, ವಾಲ್ಮೀಕಿ ಕೇಸಲ್ಲಿ ಇನ್ನೂ ಉಸಿರುಗಟ್ತಾ ಇದೆ. ಈ ಎರಡೂ ಪ್ರಕರಣಗಳ ಹಿಂದೆ ಯಾರೋ ಸ್ವಪಕ್ಷೀಯರೇ ಇದ್ದಾರೆ ಅಂತ ಬಿಜೆಪಿ ಅವರೆಲ್ಲ ವಾಗ್ದಾಳಿ ನಡೆಸಿದ್ರು.
ಕೆಲವು ನಾಯಕರು ಮಾತಾಡಿದ್ದನ್ನೆಲ್ಲ ನೆನಪು ಮಾಡ್ಕೊಳ್ಬಹುದು ನಾವು, ಅದೆಲ್ಲ ಕಥೆಗೆ ಏನೋ ಗೊತ್ತಿಲ್ಲ. ಆದರೆ ಸಿದ್ದರಾಮಯ್ಯನವ್ರಿಗೆ ಬ್ಯಾಕ್ ಟು ಬ್ಯಾಕ್ ಅವರ ಆಪ್ತರೇ ಈಗ ಸಂಕಷ್ಟಕ್ಕೆ ಈಡಾಗ್ತಿರೋದು. ಫಾರ್ ಎಕ್ಸಾಂಪಲ್ ಜಮೀರ್ ಅಹಮದ್ ಖಾನ್ ಅವರು ಹೈಕಮಾಂಡ್ ಕೆಂಗಣ್ಣಿಗೆ ಗುರಿಯಾದರು. surjewala ಅವರು ಬಂದಾಗ ಏನೇನು ಜಟಾಪಟಿ ಆಗಿತ್ತು ಅನ್ನೋದು ಗೊತ್ತು, ಶಾಸಕರೆಲ್ಲ ಸಿಡಿದೆದ್ದಿತ್ತು. ಈಗ ನೋಡಿದ್ರೆ ರಾಜೇ ರಾಜಣ್ಣ ಅವರು ಔಟ್ ಆಗಿದ್ದಾರೆ, ನಾಗೇಂದ್ರ ಅವ್ರನ್ನ ತಗೊಳ್ಳೋದಕ್ಕಾಗ್ತಿಲ್ಲ, ಸತೀಶ್ ಜಾರಕಿಹೊಳಿ ಅವರೇ ನೆಕ್ಸ್ಟ್ ಟಾರ್ಗೆಟ್ ಅನ್ನೋ ರೀತಿಯಲ್ಲಿ ಕೇಳಿ ಬರ್ತಿದೆ ವಿಚಾರ. ಸೊ ಹೈಕಮಾಂಡ್ಗೆ ಡೆಲ್ಲಿಗೆ ಹೋಗಿ ಮನವರಿಕೆ ಮಾಡಿಕೊಡ್ಬೇಕು, ಶತಾಯಗತಾಯ ರಾಜಣ್ಣ ಅವ್ರನ್ನ ವಾಪಸ್ ತಗೊಳ್ಬೇಕು ಅನ್ನೋ ಪ್ರಯತ್ನ ಆಗ್ತಿದೆ. ಆ ಮೂಲಕ ಡಿ ಕೆ ವಿರುದ್ಧ ಅಂದ್ರೆ ಡಿ ಕೆ ಶಿವಕುಮಾರ್ ಅವರೇ ಮಾಡಿದ್ದು ಅನ್ನೋದು ಒಳಗಡೆ ಇರುವಂತಹ ಕೂಗಲ್ವಾ, ಅದನ್ನ ಯಾರು ಓಪನ್ ಆಗಿ ಹೇಳ್ತಿಲ್ಲ, ಆದ್ರೂ ಅಂಡರ್ಸ್ಟುಡ್ ಅದು. ತಮ್ಮ ವಿರೋಧಿಗಳ ವಿರುದ್ಧ ಸೇಡ್ ತೀರಿಸ್ಕೊಳ್ಳೇಬೇಕು ಅಂತ ಈಗ ಹಠ ತೊಟ್ಟು ನಿಂತಿದೆ. ಅಷ್ಟು ದೊಡ್ಡ ಪೆಟ್ಟು ಕೊಟ್ರ ಡಿ ಕೆ. ಹಾಗಾದ್ರೆ ಯಾವ ರೀತಿ ಟ್ರಿಗರ್ ಆಗಿದೆ ಅಂದ್ರೆ ನಿಂತಲ್ಲಿ ನಿಲ್ಲಕ್ಕಾಗ್ತಿಲ್ಲ, ಆ ರೀತಿ ಪರಿಸ್ಥಿತಿ ಸಿದ್ದು ಬಣದಲ್ಲೀಗ. ಮತ್ತೊಂದೇನು ಸಿದ್ದರಾಮಯ್ಯನವರ ಅಥವಾ ಸಿದ್ದು ಬಣದ ವಿರುದ್ಧ ಡಿ ಕೆ ಶಿವಕುಮಾರ್ ಅವರು ಪ್ರಯೋಗಿಸಿರೋ ಬಾಣ ಅಂತ ಕೇಳಿದ್ರೆ ಧರ್ಮಸ್ಥಳದ ವಿಚಾರ. ನೋಡಿ, ಈಗ ಮೊನ್ನೆ ಇದ್ದಕ್ಕಿದ್ದಂತೆ ಯಾಕೆ ಹೇಳಿದ್ರು ಆ ಮಾತನ್ನ ಅನ್ನೋದ್ರ ಸುತ್ತನೇ ಬೇಕಾದಷ್ಟು ಚರ್ಚೆ ಆಗ್ತಿದೆ. ಡಿ ಕೆ ಶಿವಕುಮಾರ್ ಅವರ ಒಂದು ಸ್ಟೇಟ್ಮೆಂಟ್ ಸಂಚಲನ ಸೃಷ್ಟಿ ಮಾಡಿದೆ. ಬಿಜೆಪಿಯ ಬ್ರಹ್ಮಾಸ್ತ್ರವನ್ನು ಕೈ ತಪ್ಪಿಸೋ ರೀತಿಯಲ್ಲಿ ದಾಳ ಉರುಳಿಸ್ಬಿಟ್ರು ಡಿ ಕೆ ಶಿವಕುಮಾರ್. ಏನಂದ್ರು, ಇದು ಖಾಲಿ ಡಬ್ಬ, ಇದು ಷಡ್ಯಂತ್ರ, ಮಹಾ ಷಡ್ಯಂತ್ರ, ಸಿಕ್ಕಾಪಟ್ಟೆ ಪ್ಲ್ಯಾನ್ಡ್ ಆಗಿ ಮಾಡಲಾಗಿದೆ, ಅದು ಯಾರು ಪ್ಲಾನ್ ಮಾಡಿದ್ದಾರೋ ಅವ್ರ ವಿರುದ್ಧ ಕಠಿಣ ಕ್ರಮ ಜರುಗಿಸಲಾಗುತ್ತೆ ಅಂತ ಸ್ಟೇಟ್ಮೆಂಟ್ ಕೊಟ್ಟರು. ಬಿಜೆಪಿಯವರು ಮುಗಿ ಬೀಳ್ತಿರೋ ಹೊತ್ತಲ್ಲಿ ಬಿಜೆಪಿಯವರು ಸಿದ್ದರಾಮಯ್ಯ ಅವರನ್ನೇ ಟಾರ್ಗೆಟ್ ಮಾಡ್ತಿದ್ದಾರೆ. ಸಹಜವಾಗಿ ಕೈ ಸರ್ಕಾರ, ಹೈಕಮಾಂಡ್ ಆದೇಶವಾಯಿತು, ಯಾರು ನಿಮ್ಗೆ ಈ ರೀತಿ ಹಿಂದೂಗಳ ವಿರುದ್ಧ ಷಡ್ಯಂತ್ರ ಮಾಡೋರ್ಗೆ ಸಪೋರ್ಟ್ ಮಾಡೋದಕ್ಕೆ ಒತ್ತಡ ಹಾಕಿದ್ದು, ಈ ರೀತಿ ಟಾರ್ಗೆಟ್ ಮಾಡ್ತಿದ್ದಾರಲ್ಲ, ಅದು ರಾಜಕೀಯ ಸ್ವರೂಪ ಪಡ್ಕೊಂಡಿದೆ ಧರ್ಮಸ್ಥಳ ಕೇಸ್. ಈ ಹೊತ್ತಲ್ಲಿ sudden entry D K Shivakumar ಅವ್ರದ್ದು ಕಂಪ್ಲೀಟ್ ಆಗಿ ಒಬ್ರು ಸರ್ಕಾರದ ಭಾಗವಾಗಿ ಎಸ್ ಐ ಟಿ ವಿಚಾರಣೆ ನಡೀತಿರುವಾಗ, ಇನ್ವೆಸ್ಟಿಗೇಷನ್ ನಡೀತಿರುವಾಗ ಅವ್ರ ಸ್ಟೇಟ್ಮೆಂಟು ಹುಬ್ಬೇರಿಸೋ ರೀತಿಯಲ್ಲಿ, ಬಹಳ ಬೆರಗಾಗೋ ರೀತಿಯಲ್ಲಿ ಸ್ಟೇಟ್ಮೆಂಟು. ಏನಪ್ಪ ಡಿ ಸಿ ಎಂ ಹಿಂಗಂದು ಬಿಟ್ರು, ಈಗಲೇ ಮುಗ್ದೇ ಹೋಯ್ತು ತನಿಖೆ ಅನ್ನೋ ರೀತಿಯಲ್ಲಿ ಇತ್ತಲ್ವಾ ಅವ್ರ ಸ್ಟೇಟ್ಮೆಂಟು. ಅದಾದ್ಮೇಲೆ ಈಗ ಕಾಂಗ್ರೆಸ್ ಅವರು ಎಲ್ಲರೂ ನಿಧಾನಕ್ಕೆ ಅದೇ ರೀತಿ ಟೋನಲ್ಲಿ ಮಾತಾಡ್ತಿದ್ದಾರೆ ಡಿ ಕೆ ಶಿವಕುಮಾರ್ ಅವರು ಅದನ್ನು ಹೇಳಿದ ಮೇಲೆ. ಸೊ ಈಗ ಬಾಣ ಯಾರ ಕಡೆಗೆ ಹೋಯ್ತು? ಸಿದ್ದರಾಮಯ್ಯನವ್ರ ಕಡೆ. ಓಹೋ, ಇವ್ರಿಗೆ ಯಾರಿಗೂ ಇಷ್ಟ ಇಲ್ಲ, ಸಿದ್ದರಾಮಯ್ಯನವರೇ ಇದನ್ನ ಮಾಡಿಸ್ತಿರೋದಾ, ಒನ್ಸ್ ಅಗೇನ್ ಹಿಂದೂ ವಿರೋಧಿ ಅನ್ನೋ ರೀತಿಯಲ್ಲಿ ಸಿದ್ದರಾಮಯ್ಯನವರತ್ತ ಬಾಣ ತಿರುಗುವಂತೆ ಮಾಡಿದ್ರ ಡಿ ಕೆ ಶಿವಕುಮಾರ್. ಇದೊಂದು ಬಿಗ್ ಸ್ಟೇಟ್ಮೆಂಟ್ ಕೊಡೋ ಮೂಲಕ.
ಇದೊಂದು ದೊಡ್ಡ ಷಡ್ಯಂತ್ರ. ಇದು ನಾನು ಯಾರ್ದು ಅಂತ ನಾನು ಹೇಳೋದಿಲ್ಲ, ಇದೊಂದು ದೊಡ್ಡ ಷಡ್ಯಂತ್ರನೇ. ವೆಲ್ ಪ್ಲ್ಯಾಂಡ್ ಸ್ಟ್ರಾಟಜಿ ಮಾಡಿ ಅವ್ರ ಮೇಲೆ ಕಪ್ಪು ಚುಕ್ಕಿ ತರಬೇಕು ಅಂತೇಳಿ ಪ್ರಯತ್ನ ನಡೀತಾ ಇದೆ. I know the entire detail, what is what is ನನಗೂ ಗೊತ್ತಿದೆ. ಬರೀ ಪುಟ್ಟಿ, ಖಾಲಿ ಟ್ರಂಕೆ ಅದು ಕೇಸು, ಏನಿಲ್ಲ ಅದು. ಸದ್ದು ಜಾಸ್ತಿ ಮಾಡ್ತಾ ಇದೆ ಅಷ್ಟೇ.
ಹಾಂ, ಅದಕ್ಕೆ ನಾವು ಹೇಳಿದ್ದೀವಿ.
ಸರ್.
ಬಿಜೆಪಿ ಅವರೇ ಅದನ್ನ ಸ್ವಾಗತಿಸಿದ್ರು. ಸುರೇಶ್ ಕುಮಾರ್ ಅವರೆಲ್ಲ ಸೆಷನ್ ಅಲ್ಲೇ ಹೇಳಿದ್ರು, ಡಿ ಕೆ ಶಿವಕುಮಾರ್ ಅವರು ಈ ರೀತಿ ಹೇಳಿರೋದು ಗಮನಿಸಿದ್ದೀವಿ ನಾವು, ತುಂಬಾ ಉತ್ತಮವಾದಂತಹ ನಡೆ, ಸ್ವಾಗತಾರ್ಹ ಅಂತ ಡಿ ಕೆ ಶಿವಕುಮಾರ್ ಅವ್ರಿಗೆ ಬಹುಪರಾಕ್ ಬಿಜೆಪಿಯಿಂದ ಕೂಡ. ಸೊ ಈ ಸಂಪೂರ್ಣ ಪ್ರಕರಣ ಬಹಳ ಇಂಪಾರ್ಟೆಂಟ್ ಅಲ್ವಾ? ನ್ಯಾಯ ಬೇಕು, ಸತ್ಯ ಹೊರಗಡೆ ಬರಬೇಕು ಅಂತ ಹೋರಾಡ್ತಿರೋ ಹೊತ್ತಲ್ಲಿ ಸಿದ್ದರಾಮಯ್ಯನವರು ಈ ಕೇಸನ್ನ ಎಸ್ ಐ ಟಿಗೆ ಒಪ್ಪಿಸೋ ಮೂಲಕ ಮೈಲೇಜ್ ಸಿಗತ್ತೆ ಅನ್ಕೊಂಡ್ರೆ, ಡಿ ಕೆ ಶಿವಕುಮಾರ್ ಅವರು ಇದರಲ್ಲಿ ಇನ್ನೊಂದು ಬಗೆಯಲ್ಲಿ ಮೈಲೇಜ್ ತಗೊಂಡ್ರೆ, ಸತ್ಯ ಸುಳ್ಳು ಅನ್ನೋದಕ್ಕಿಂತ ಇಲ್ಲಿ ರಾಜಕೀಯ ಅವರವರ ಲೆಕ್ಕಾಚಾರಗಳು ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಲ್ಲೂ ಕೂಡ ಸಿದ್ದರಾಮಯ್ಯನವ್ರಿಗೆ ಮಾಸ್ಟರ್ ಸ್ಟ್ರೋಕ್ ಕೊಡೋ ಪ್ಲಾನ್ ಆಯ್ತು. ಒಟ್ಟಾರೆಯಾಗಿ ಈಗ ಏನೇ ಮಾಡಿದ್ರು, ಸಿದ್ದು ಕ್ಯಾಂಪ್ ಏನೇ ಮಾಡಿದ್ರು, ಹೆಜ್ಜೆ ಹೆಜ್ಜೆಗೂ ಚೆಕ್ಮೇಟ್ ಡಿ ಕೆ ಶಿವಕುಮಾರ್ ಕಡೆಯಿಂದ. ಹಾಗಾಗಿ ಉರಿದು ನಿಂತಿದೆ ಸಿದ್ದು ಬಣ. ಏನಾದರೂ ಮಾಡಿ ನಮ್ಮ ಪ್ರತಿಷ್ಠೆಗೆ ಬಿದ್ದಿರೋ ಪೆಟ್ಟು ರಾಜಣ್ಣವ್ರನ್ನ ವಾಪಸ್ ತಗೊಳ್ಳೋ ಮೂಲಕ ತೀರಿಸ್ಕೊಳ್ಬೇಕು ಅಂತ ನಿಂತು ಬಿಟ್ಟಿದ್ದಾರೆ.
ನಿಮಗೆ ಸಚಿವ ಸ್ಥಾನ ಮತ್ತೆ ಕೊಡಬೇಕು ಅಂತ
ಸಚಿವ ಸ್ಥಾನ ಸಮಯ ಬಂದಾಗ ತಗೋತೀನಿ ನಡೀರಿ, ಅದಕ್ಕೆ ಯಾಕೆ ಮಾತಾಡ್ತೀರಿ?
ಇದೇ ಅವರು ಇದೇ ಅವರು
ಹಾಂ, ಇದೇ ಯಾವ್ದ್ರಲ್ಲಿ ತಗೊಂತೀನಿ, ಯಾಕೆ ಏನೋ ಅನುಮಾನ ಇದೆಯಾ?
ಇಲ್ಲ, ಗಟ್ಟಿ ಧ್ವನಿ ಬೇಕು.
ನಾನು ಮಾಡೋರು ಇರಬಹುದೇನೋ ಅಂತ ಅನ್ಕೊತೀನಿ. ನಾವು ವ್ಯವಸ್ಥಿತವಾಗಿ ಯಾರನ್ನಾದರೂ ಮುಗಿಸ್ಬೇಕು ಅಂತಂದರೆ ನಮಗೇನು ವಿದ್ಯೆ ಬರೋಲ್ಲ ಅಂತಲ್ಲ, ನಮಗೂ ಬರ್ತದೆ. ಆದರೆ ನಾವು ಮಾಡೋಕ್ಕೆ ಸಮಯ ಯಾಕೆ ವೇಸ್ಟ್ ಮಾಡಬೇಕದು? ಕೆಲಸ ಮಾಡಿದ್ರೆ ಮತ್ತೆ ಹೆಂಗೆ ಏಕಾಏಕಿ ತೀರ್ಮಾನ ಬರಬೇಕಂದ್ರೆ ಏನಪ್ಪ? ಮುಖ್ಯಮಂತ್ರಿಗಳಿಗೆ ಗೊತ್ತಿಲ್ಲ. ಅವರು ಮನೆಯಿಂದ ವಿಧಾನಸೌಧಕ್ಕೆ ಬರೋ ಅಷ್ಟೊತ್ತಿಗೆ ನೀವು ಮಾಧ್ಯಮ ತೋರಿಸಿದ್ರೆ ಕಾರಲ್ಲೇ ಬಾಗ್ಲಾಕೊಂಡು ಮಾತಾಡ್ತಿದ್ರಲ್ಲ, ಅದೇ ವಿಷಯ. ಕಾರಲ್ಲಿ ಬಾಗ್ಲಾಕೊಂಡು ಒಂದು ಇಪ್ಪತ್ತು ನಿಮಿಷ ಕಾರಲ್ಲೇ ಮಾತಾಡಿದ್ದಾರೆ. ಪಾಪ ಅವರು ಹೈಕಮಾಂಡಿಗೆ ಕನ್ವಿನ್ಸ್ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದಾರೆ. ಹೈ ಅದು ಸತ್ಯನ ಕಹಿ ಮಾಡುತ್ತೆ. ಈಗ ಅಖಿಲೇಶ್ ಯಾದವ್ ಹೇಳಿದ್ದಾನಪ್ಪ, ನೀವು ನೋಡಿದಿರೋ ಇಲ್ಲೋ?
ಹಾಂ ಸರ್, ಹೇಳಿ.
ಏನಿದೆ ಫರಕ್ಕು ನನಗೂ ಅಖಿಲೇಶ್ ಯಾದವ್ ಹೇಳಿರೋದಕ್ಕೆ?
ಸ್ಟ್ರಾಂಗ್ ಆಗಿ ಹೇಳೋದು.
ಇದಕ್ಕಿಂತ ಜಾಸ್ತಿ ಹೇಳಿದವರು ಅಲ್ವಾ?
ನಿಮ್ಮದೇ ಕಮ್ಮಿ, ನಿಮ್ಮದೇ ಕಮ್ಮಿ ಹೆಂಗೆ ನೋಡ್ಕೊಂಡ್ರೆ.
ಆ ಹಂಗೆ ನೋಡೋದು ನಮ್ಮದೇ ಕಮ್ಮಿ, ಈಗ ನಮ್ದು ಜಾಸ್ತಿ.
ಮತ್ತು ಈ K M F election, Apex bank election, ಇದರಲ್ಲೆಲ್ಲ ಸಿದ್ದು ಬಣಕ್ಕೆ ಕೈ ಮೇಲಾಗಬೇಕು. ಡಿ ಕೆ ಶಿವಕುಮಾರ್ ಅವರು ಅವರ ಆಪ್ತರನ್ನ, ಡಿ ಕೆ ಸುರೇಶ್ ಅವ್ರನ್ನ, ರವಿ ಅವ್ರನ್ನ ಎಲ್ಲ ಫೈನಲ್ ಮಾಡಿಸ್ಕೊಳ್ಬೇಕು ಅಂತ ಇದ್ದಾರೆ. ಅದು ಯಾವ ಕಾರಣಕ್ಕೂ ಆಗದಂತೆ ನೋಡಿಕೊಂಡು ಬಂಡೆ ಛಿದ್ರ ಮಾಡಬೇಕು ಅಂತ ಟಾರ್ಗೆಟ್ ಫಿಕ್ಸ್ ಆಗಿದೆ. ಸೊ ಕೈಯಲ್ಲಿ ಮತ್ತಷ್ಟು ಜಟಾಪಟಿ ಈಗ ಜೋರಾಗಲಿದೆ ಈ ಬೆಳವಣಿಗೆಯ ಮೂಲಕ ಅನ್ನೋದನ್ನು ಗಮನಿಸಬಹುದು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.